ಸರ್, ಈಗ ಮೈಸೂರು ಬೆಟ್ಟದಪುರ ಅಂತ ಬಂದಾಗ, ಅಪ್ಪನಿಗೆ ಬೆಟ್ಟದಪುರ ಅಂದಾಗ ಎಷ್ಟು ಖುಷಿ ಇತ್ತು? ಆ ಬೆಟ್ಟದಪುರಕ್ಕೆ ನೀವು ಯಾವಾಗಾದ್ರೂ ರೇರ್ಲಿ ಹೋದಂಥ ಸಂದರ್ಭದಲ್ಲಿ ಏನೆಲ್ಲ ಮೆಮೊರಿಗಳಿದಾವೆ ಸರ್ ಹೇಳೋದಾದ್ರೆ?
ನಿಜ ಹೇಳಬೇಕು ಅಂದರೆ ನನ್ನ ಲೈಫ್ ಟೈಮ್ನಲ್ಲಿ ಬೆಟ್ಟದಪುರಕ್ಕೆ ಹೋಗಿದ್ದು ಒಂದೇ ಒಂದು ಸರ್ತಿ. ಅದು ನನ್ನ ಸ್ನೇಹಿತನಿಗೆ ಒಂದು ವಿಡಿಯೋ ಮಾಡೋದಕ್ಕೆ ನಮ್ಮ ತಾತನ ಮನೆ ಇತ್ತದು. ಬೆಟ್ಟದಪುರ ಸಂಕೇತಿಗಳಂದ್ರೆ ಏನು ಭಾಷೆ ಮಾತಾಡ್ತಾರೆ ಇದೆಲ್ಲವೂ ತೋರಿಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ನಮ್ಮ ತಂದೆಯವರು ಬೆಟ್ಟದಪುರ ಅವ್ರು ಹುಟ್ಟದಾಗಿದ್ದಿದ್ದು ಅನಿಸುತ್ತೆ. ಬೆಟ್ಟದಪುರದಿಂದ ರುದ್ರಪಟ್ಟಣ ಅಂತ ಇನ್ನೊಂದು ಒಂದು 11-12 ಕಿಲೋಮೀಟರ್ಸ್ ಆಚೆ ನಮ್ಮ ತಾತನ ಮನೆ ಇದೆ, ಮುತ್ತಾತಂದು. ಸೊ ಆಸ್ತಿ ನಮ್ಮ ಹತ್ರ ಇಲ್ಲ ಇವತ್ತಿಗೆ. ಆದರೂ ಅವತ್ತು ನಾನು ಹೋಗಿ ಕೇಳ್ಕೊಂಡಿದ್ದಕ್ಕೆ ಮನೆಯನ್ನೆಲ್ಲ ತೋರಿಸು, ಒಂದು 200-220 ವರ್ಷದ್ದು ಮನೆ ಇದೆ ಅದು. ನಮ್ಮ ತಂದೆ ಆಗಲಿ ತಾಯಿ ಆಗಲಿ they born in a very rich family.
ಹೌದು.
ತುಂಬ ರಿಚ್ ಫ್ಯಾಮ್ಲಿ ಅಂದರೆ ಇವತ್ತಿಗೇನು ಕುಶಾಲನಗರದ ಹತ್ರ ಬುದ್ಧನ ಟೆಂಪಲ್ಲು ಅದೆಲ್ಲ ಸರೌಂಡಿಂಗ್ ಏನಿದೆಯಲ್ಲ ಅದು 400 ಏಕರ್ಸು ನಮ್ಮ ಫೋರ್ ಫಾದರ್ಸು ಸ್ವಂತ ಆಸ್ತಿ ಅದು.
ಗೋಲ್ಡನ್ ಟೆಂಪಲ್. ಹ್ಮ್ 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 ಅದು ಸೇಲ್ ಮಾಡಿರೋದು?
ಸೇಲ್ ಅಲ್ಲ ಅದು, ಸರ್ಕಾರದವರು ಕಿತ್ತು ಅವರು ಕೊಟ್ಟಿದ್ದು ನಿರಾಶ್ರಿತರಿಗೆ ಅಂತ.
ಹಾಂ ಹಾಂ ಹಾಂ
ಅದು ಬಿಟ್ಟು ಇನ್ನೂ ನಮ್ಮ ದಾಯಾದಿಗಳ ಹತ್ರ ಇನ್ನೊಂದು 200 ಎಕರೆ ಇದೆ. ನಾವು ಯಾವುದೋ ಭಾಗಕ್ಕೆ ಹೋಗಲಿಲ್ಲ,
ಹಾಂ ಹಾಂ.
They are enjoying.
ಯಾಕೆ ಯಾಕೆ ಸರ್?
ಸಿ, ತಂದೆಗೆ ಬೇಡದೇ ಇರೋದು ನಿನ್ನ ನಾವು ಎಲ್ಲಿಂದ ಹುಡ್ಕೊಂಡು ಹೋಗೋದು, ಫಸ್ಟ್ ಪಾಯಿಂಟು. ಆಮೇಲೆ ನಮ್ಮ ತಂದೆಗೆ ಆಸ್ತಿ ಮೇಲೆ ಒಲವಿಗಿಂತ ಜನಗಳ ಚಪ್ಪಾಳೆಗಿಡ್ಸೋದೇ ಸಂತೋಷ ಅಂದ್ಕೊಂಡು ಆ ಮನುಷ್ಯ ಬದುಕಿದಂಥ ವ್ಯಕ್ತಿ. ಫಾರ್ ದುಡ್ಡುಗೋಸ್ಕರ ಅವ್ರು ಬದುಕಲೇ ಇಲ್ಲ ಅಲ್ಟಿಮೇಟಾಗಿ. ನಮ್ಮ ತಾಯಿ ಬಂದು Sakleshpur. She is a very rich woman. ನಮ್ಮ ತಾಯಿಯವರು ಒಬ್ಬಳೇ ಮಗಳು ನಮ್ಮ ಅಜ್ಜಿ ತಾತನಿಗೆ. ಹೆಚ್ಚು ಕಡಿಮೆ ಒಂದು 130 ಎಕರೆ ಕಾಫಿ ಪ್ಲಾಂಟೇಷನ್ ಇತ್ತು. ಅದನ್ನು ಕೂಡ ನಾನೊಂದು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ನಾನು ಹುಟ್ಟಿದ್ದಾಗ ಮಾರಿದ, ಯಾಕೆಂದರೆ ನೋಡ್ಕೊಳ್ಳೋರು ಯಾರಿಲ್ಲ, ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅಂತ 66ಲ್ಲಿ ಒಂದು 50,000ಕ್ಕೆ ಮಾರಿರೋ ಆಸ್ತಿ ಅದು.
50,000ಕ್ಕೆ? ಯಪ್ಪಾ,
ಇವತ್ತು 130 ಎಕರೆ ಅಂದರೆ I can't imagine, ಯಾರು ಇಮ್ಯಾಜಿನ್ ಮಾಡ್ಕೊಳಕ್ಕೆ.
ಹೌದು ಸರ್.
130 ಎಕರೆ ಇತ್ತು ನಮ್ಮದು ಸ್ವಂತ ಅಂತ ನಾವು ಅನ್ಕೋಬೇಕಷ್ಟೇ ತಾಯಿ ಕಡೆದು.
ಓಕೆ ಸರ್, ಅಂಥ ಶ್ರೇಷ್ಠ ನಟ, ಅಂಥ ಕೋಟ್ಯಾಧಿಪತಿ ಇಬ್ಬರು ಕೂಡ ತಂದೆ ತಾಯಿ, ಅವರ ಮಗ ನೀವು. ಸೊ ಪ್ರೆಸೆಂಟ್ ನಿಮ್ಮ ಸಿಚುವೇಶನ್ ಹೇಗಿದೆ ಸರ್?
ಅದನ್ನು ನೀವು ಆಗಲೇ ಕೇಳಿದ್ರಿ, ತಂದೆ ಹೋದಾಗ ಕಷ್ಟ ಪಡಲಿಲ್ವಾ ಅಂತ.
ನಿಮ್ಮ ಲೈಫ್ ಹೇಗಿದೆ ಸರ್?
ಸಿ, ನಾನು 15 ವರ್ಷದ ಹುಡುಗನಲ್ಲಿ ಚಿತ್ರರಂಗಕ್ಕೆ ಬಂದವನು. ನಾನು 9ನೇ ಕ್ಲಾಸ್ ಓದಬೇಕಾದ್ರೆ ನಾವು ಒಂದು ಚಿತ್ರ ತಯಾರಿಸಿದ್ವಿ, ನಂಬರ್ 5 ಎಕ್ಕ ಅಂತ. ಅದು ನಮ್ಮ ತಂದೆಯವರು ಬದುಕಿದ್ದಾಗ ಮಾಡಿದಂಥ ಒಂದು ಚಿತ್ರ. ಅದಕ್ಕೊಂದು ಹಿನ್ನೆಲೆ ಇದೆ. ಈಗ ಏನು ಅಶಕ್ತ ಕಲಾವಿದರಿಗೆ ನಮ್ಮ ತಂದೆಯವರು ಹೆಲ್ಪ್ ಮಾಡ್ತಾಯಿದ್ದಲ್ಲ, ಇದನ್ನೆಲ್ಲ ನೋಡಿ ನೋಡಿ ನಮಗೊಂಥರ ಶುರುವಾಯಿತು. ನಾವು ಯಾಕೆ ನಾಟಕಗಳು ಮಾಡಿ ಬರೋರಿಗೆಲ್ಲ ದುಡ್ಡು ಕೊಡಬಾರ್ದು ಅಂತ ಹೇಳಿ musuri ಕಲಾನಿಕೇತನ್ ಅಂತ ಒಂದು ಸಣ್ಣ ನಾಟಕದ ಕಂಪ್ನಿ ನಾವು ಶುರು ಮಾಡಿದ್ವಿ. ನಾವು ಚೈಲ್ಡ್ಹುಡ್ಡಲ್ಲೇ ನಾನು, ನಮ್ಮಣ್ಣ, ನಮ್ಮ ಜೊತೆ ಸಪೋರ್ಟಿವ್ ಆಗಿ ಕುಮಾರ್ ಗೋವಿಂದ ಅವರು, ನಮ್ಮ ಕುಮಾರ್ ಗೋವಿಂದ್ ಬಂದು ನಮ್ಮ ಬ್ರದರ್ ಕ್ಲಾಸ್ಮೇಟು. ಆಮೇಲೆ ಗಿರಿಜಾ ಲೋಕೇಶ್ ಅವ್ರ ಬ್ರದರ್ ಒಬ್ಬ ಹೇಮಪ್ರಭು ಅಂತಿದ್ದರು, ಅವರು ನಮ್ಮ ಮನೆಯಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಅವರು ಅವ್ರ ತಮ್ಮ ನಾವೆಲ್ಲ ಸೇರಿ ಒಂದು ಪಂಚಭೂತಗಳು ಅಂತ ಒಂದು ನಾಟಕ ಆಡ್ತಾಯಿದ್ವಿ. ಕೆ ಗುಂಡಣ್ಣ ಅಂತ ಮಂಡ್ಯದವರು ಅದು ರಚನೆ ಮಾಡಿದ್ದು. It's a comedy play, 1 hour drama ಇತ್ತದು.
ಅದನ್ನು ನಾವು ಈ ಗಣೇಶ ಫಂಕ್ಷನ್ನು, ಎಕ್ಸಿಬಿಷನ್ಸು ನೀವು ನೋಡಿಲ್ಲ, ಇಲ್ಲಿ ಇವತ್ತಿಗೇನು BTS bus stand ಇದೆಯಲ್ಲ ಆ ಜಾಗದಲ್ಲಿ ಅವತ್ತಿಗೆ ಇದ್ದಂಥ ಸರ್ಕಾರ ಎಕ್ಸಿಬಿಷನ್ ಹಾಕೋರು. ಅಲ್ಲಿ ಒಂದು 40 ದಿವಸ ಎಕ್ಸಿಬಿಷನಲ್ಲಿ ಒಂದು ಅಥವಾ ಎರಡು ಡ್ರಾಮಾಸ್ ನಮಗೆ ಕೊಡೋರು. ಅವ್ರು ಎಲ್ಲರಿಗೂ ಕೊಡ್ತಾಯಿದ್ರಲ್ಲ. ಅಲ್ಲಿ ಅವತ್ತಿನ ಕಾಲದಲ್ಲಿ ಬರ್ತಾ ಇದ್ದಂಥ ಒಂದು 700ರಿಂದ 800 ರೂಪಾಯಿನ ನಮ್ಮ ಎಕ್ಸ್ಪೆನ್ಸು, ಅಂದರೆ ಮೇಕಪ್ ಮ್ಯಾನ್ ಕರೆಸಿದ್ವಿ, ಅವು ಏನೊಂದು 500 ರೂಪಾಯಿ ಮಿಗ್ತಾಯಿತ್ತು. ಅದನ್ನು ಸ್ಟೇಜ್ ಮೇಲೆ ಕರೆದು ನಮ್ಮ ತಂದೆಯವ್ರು ಏನು ಮಾಡ್ತಿದ್ರು ಆ ಕೆಲಸ ನಾವು ಮಾಡ್ತಾಯಿದ್ವಿ.
ಓಕೆ.
ಆಮೇಲೆ ಈಗ ಸುತ್ತಲೂ ಗಣೇಶ ಪೆಂಡಾಲ್ ಹಾಕೋರು, ಆಮೇಲೆ ನವೆಂಬರ್ 1 ಶುರು ಆಗ್ತಿದ್ದಂಗೆ ರಾಜ್ಯೋತ್ಸವ, ಈ ಥರದಲ್ಲೆಲ್ಲ ನಾವು ಪ್ಲೇ ಶುರು ಮಾಡಿ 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 ಈ ಅಶಕ್ತ ಕಲಾವಿದರಿಗೆಲ್ಲ ಒಂದು ಸಹಾಯ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಮಾಡ್ತಾಯಿದ್ವಿ. ಒಂದು ಫೈನ್ ಡೇ ಸಿನಿಮಾ ಮಾಡಬೇಕು ಅಂತ ನಮ್ಮ ತಂದೆಯವರು ಹೇಳಿದಾಗ ನಮ್ಮ ಅಣ್ಣ ಸ್ವಲ್ಪ ಹಠ ಬಿದ್ದ, ಗುರುದತ್ ಅವರು, ಇಲ್ಲ ಇದನ್ನು ಮಾಡು, ಕಾಮಿಡಿ ಪಿಕ್ಚರು ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಪಂಚಭೂತಗಳನ್ನೇ ನಂಬರ್ 5 ಎಕ್ಕ ಅಂತ ಅದನ್ನು ಒಂದು ಸಿನಿಮ್ಯಾಟಿಕ್ ಸ್ಕ್ರಿಪ್ಟ್ ಮಾಡಿ ಅದರಲ್ಲಿ ದ್ವಾರಕೀಶ್ ಅವರು, ನಮ್ಮ ತಂದೆಯವರು, ಬಾಲಕೃಷ್ಣ, ಆಮೇಲೆ ದಿನೇಶ್ ಅವರು, ಧೀರೇಂದ್ರ ಗೋಪಾಲ್ ಅವರು, Srinath, Jayamala, Shailashree. It's a very big star cast movie. Jayamala ಅವರು ಮೈನ್ ಹೀರೋಯಿನು, ಶ್ರೀನಾಥ್ ಅವ್ರು ಹೀರೋ. ಅದೊಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಅದ್ರಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೆ ಚೈಲ್ಡ್ ಆರ್ಟಿಸ್ಟಾಗಿ. ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ ನಮ್ಮ ತಂದೆಯವರು ನನ್ನ ಕೈನಲ್ಲಿ ಕ್ಯಾಶ್ ಹ್ಯಾಂಡಲ್ ಮಾಡೋಕ್ಕೆ ಕೊಡೋರು ಅವಾಗ. ಸೊ ನಾನು ಅವತ್ತಿಂದ ಪ್ರೊಡಕ್ಷನನ್ನು ನಾನು ಮೇಂಟೈನ್ ಮಾಡೋಕ್ಕೆ ಶುರು ಆದನು. ಸ್ಕೂಲ್ಗೆ ಹೋಗೋ ಇಂಟ್ರೆಸ್ಟ್ ಕಳ್ಕೊಂಬಿಟ್ಟೆ.
ಹಾಂ.
ಮೊದಲಿಂದನೂ ಜನಗಳನ್ನ ನೋಡಿ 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 ಈ ಪ್ರಾಕ್ಟೀಸ್ ಇತ್ತು.
ಹ್ಮ್, ಹ್ಮ್.
ಅದಾದಮೇಲೆ ಸ್ಕೂಲ್ಗೆ ಹೋಗೋ ಇಂಟ್ರೆಸ್ಟು ಮುಗೀತು ನಂದು.
ಹ್ಮ್.
ಸೊ ಅಗೇನ್ ಆ ಪಿಕ್ಚರ್ ರಿಲೀಸ್ ಆದಮೇಲೆ ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ 2 ವರ್ಷ ನಾನು ಆ ಏಜಲ್ಲೇ ಹುಬ್ಳಿಗೆ ಹೋಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೆ.
ಹ್ಮ್.
ಸೊ ಇಷ್ಟೆಲ್ಲ ಏನಾಯಿತು, ಚಿತ್ರರಂಗ ನನಗೆ ಸೆಳೆಯೋಕ್ಕೆ ಶುರುವಾಯಿತು. ಸ್ವಲ್ಪ ಅಷ್ಟೊತ್ತಿಗೆ ನನ್ನ ಮೈಂಡು ಕಲ್ಚರ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. What is the cinema, ಏನು ಸಿನಿಮಾ ಬಿಸ್ನೆಸ್ ಅಂದರೆ ಏನು ಏನು ಎತ್ತ ಅಂತ. When we lost him,
ಹ್ಮ್.
ಅವರು ನಟಿಸಿದಂಥ ಚಿತ್ರಗಳ ಕ್ಲಿಪ್ಪಿಂಗ್ಸ್, ಅಂದರೆ ಅವರು ಎಲ್ಲ ಪ್ರೊಡ್ಯೂಸರ್ಸ್ ಹತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಬೇಕು ಬೇಕು ಅಂತ ಹೇಳಿ ಅವ್ರು ಆ್ಯಕ್ಟ್ ಮಾಡಿದ ಪಿಕ್ಚರ್ನೆಲ್ಲ nata chanakya musuri ಅಂತ ಹೇಳ್ಬಿಟ್ಟು ಒಂದು ಪಿಕ್ಚರ್ ಮಾಡಿದ್ದೆ ನಾನು ಅವಾಗ.
ಹ್ಮ್, ಹ್ಮ್, ಹ್ಮ್. ಎಲ್ಲ ಕ್ಲಿಪ್ಸ್ ತಗೊಂಡು.
ಎಲ್ಲ ಕ್ಲಿಪ್ಸ್ ತಗೊಂಡು until is the death cremation.
ಹ್ಮ್, ಹ್ಮ್.
ಅವರಿಗೆ 100 ಚಿತ್ರ ಆದಾಗ ಕೊರಟಗೆರೆನೆಲ್ಲ ಫಂಕ್ಷನ್ ಆಗಿತ್ತು, ಎಲ್ಲವೂ ಸೇರಿ ಕ್ಲಿಪ್ಸ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದೆ.
ಹ್ಮ್.
ಫ್ಯಾಂಟಾಸ್ಟಿಕ್ ಕಲೆಕ್ಷನ್ಸ್ ಬಂತು.
ಹ್ಮ್.
ಅದಾದಮೇಲೆ ನಂದು ಭರತ್ ಅಂದ್ಬಿಟ್ಟು ಪ್ರಭಾಕರ್ ಅವ್ರು, ಇಲ್ಲಿಂದ ನನ್ನ ಪ್ರೊಡಕ್ಷನ್ ಕ್ಯಾರಿಯರ್ ಸ್ಟಾರ್ಟ್ ಆಯಿತು.
ಹ್ಮ್.
ನಾನು 19 ವರ್ಷಕ್ಕೆ ಪ್ರೊಡ್ಯೂಸರ್ ಆದನು. Still today I am a producer. ಈಗ ಸದ್ಯಕ್ಕೆ ಸಿನಿಮಾ ಮಾಡಿ 4 ವರ್ಷ ಆಗಿದೆ ಅಷ್ಟೇ.
ಹ್ಮ್.
ಅದಕ್ಕೆ ಮುಂಚೆ ಕಂಟಿನ್ಯೂಸ್ ವರ್ಷಕ್ಕೆ 1-2 ಸಿನಿಮಾ ಮಾಡ್ತಿದ್ದೆ. ಇಲ್ಲಿವರೆಗೂ 54 ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀನಿ, ಒಂದು 17 ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, ಒಂದು 90-92 ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಹೌದು. ಡೈರೆಕ್ಟ್. ಹ್ಮ್. ಹ್ಮ್.
ಸೊ ಈಗ ಅಟ್ ಪ್ರೆಸೆಂಟ್ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಟ್ರೆಷರರ್ ಆಗಿ ಇಲ್ಲಿ ಎಲೆಕ್ಟ್ ಆಗಿ ನನ್ನ ಕೈಲಾದ ಮಟ್ಟಿಗೆ ಸೇವೆ ಮಾಡ್ತಾಯಿದ್ದೀನಿ ಚಿತ್ರರಂಗಕ್ಕೆ.
ಹ್ಮ್. ಓಕೆ.
ಆಮೇಲೆ ಅದು ತುಂಬ ಕಷ್ಟಪಡಲಿಲ್ಲ. ಒಂದು 2 ವರ್ಷ ನಾನು ಸ್ಟ್ರಗಲ್ ಮಾಡಿದ್ದು ಬಿಟ್ಟುಬಿಟ್ರೆ ನನಗೆ ಭಗವಂತ ನಿಜವಾಗ್ಲೂ ಹೇಳ್ತೀನಿ ಚೆನ್ನಾಗಿಟ್ಟಿದ್ದಾನೆ.
ಹ್ಮ್. ಹ್ಮ್. ಸೂಪರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.